ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಸ್ವಾಮಿ ವಿವೇಕಾನಂದರ ವಿಚಾರಗಳು ಇಂದಿನ ಯುವ ಪೀಳಿಗೆಗೆ ಅನಿವಾರ್ಯ. ಪಾಲನೆಯಾದರೆ ವ್ಯಕ್ತಿತ್ವ ಭವಿಷ್ಯದಲ್ಲಿ ಖಂಡಿತ ಭವ್ಯವಾಗಿರುತ್ತದೆ ಎಂದು ಮಾಜಿ ಶಾಸಕ ಕೆ.ಶರಣಪ್ಪ ವಕೀಲರು ಹೇಳಿದರು. ಕುಷ್ಟಗಿ ಪಟ್ಟಣದ ವಿವೇಕ ಕಂಪ್ಯೂಟರ್ಸ್ ಇನ್ಸ್ಟಿಟ್ಯೂಟ್ನಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ವಿವೇಕಾನಂದರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿವೇಕಾನಂದರು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕ. ಅವರ ಜೀವನ ಸಾಧನೆ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳುವುದು ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಕಳೆದ 30 ವರ್ಷಗಳಿಂದ ಅರ್ಥಪೂರ್ಣವಾಗಿ ಆಚರಿಸಿಕೊಂಡು ಬರುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಹಿರಿಯ ಸಿವಿಲ್ ಇಂಜಿನಿಯರ್ ವೀರೇಶ್ ಬಂಗಾರ್ ಶೆಟ್ಟರ್, ಎವೈ ಲೋಕರೆ, ರವೀಂದ್ರ ಬಾಕಳೆ, ಗ್ಲೋಬಲ್ ಶಾಲೆಯ ಮುಖ್ಯಸ್ಥ ಮಲ್ಲಪ್ಪ ಗದ್ದಿ ಹಾಗೂ ದೈಹಿಕ ಶಿಕ್ಷಕ ಕಂಚಿ ಅವರು ಮಾತನಾಡಿ ವಿವೇಕಾನಂದರ ವ್ಯಕ್ತಿತ್ವ ಹಾಗೂ ವಿಚಾರಗಳನ್ನು ತಿಳಿಸಿದರು. ವಿದ್ಯಾರ್ಥಿಗಳು ಸ್ವಾಮಿ ವಿವೇಕಾನಂದರು ಹಾಗೂ ವಿವೇಕ್ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಕುರಿತು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದೇ ವೇಳೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾದ ಹಿರಿಯ ಪತ್ರಕರ್ತ ಮಂಜುನಾಥ್ ಮಹಲಿಂಗಪುರ ಅವರನ್ನು ಗೌರವಿಸಲಾಯಿತು. ವಿವೇಕ್ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಮುಖ್ಯಸ್ಥ ಭರತೇಶ್ ಜೋಶಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಬಕಾರಿ ಇಲಾಖೆಯ ನಿವೃತ್ತ ಅಧಿಕಾರಿ ಬಾಬು ಘೋರ್ಪಡೆ, ಕೃಷಿ ಉತ್ಪನ್ನಗಳ ಮಾರುಕಟ್ಟೆ ವ್ಯಾಪಾರಿಗಳಾದ ಮಹಾಂತಯ್ಯ ಅರಳಿಮಠ, ಶರಣಪ್ಪ ಶಿವಶೆಟ್ಟರ್ ಹಾಗೂ ಊರಿನ ಗಣ್ಯರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಅವರು ದೇವ್ರ ಮಕ್ಕಳ. ಆದ್ರೆ ಯಾರ್ಯಾರಿಗೆ ಹೆಂಗೆ ಎನ್ಕ್ಯಾಶ್ ಮಾಡ್ಕೊಂತು ಅನ್ನೋದು ಅದನ್ನು ತೋರಿಸ್ಕೊಟ್ರು ಅವರು. ಹೆಂಗೆ ಎನ್ಕ್ಯಾಶ್ ಮಾಡ್ಬೇಕು, ಮಾಡ್ಕೋಬೇಕು, ಜೀವನ ಸಾರ್ಥಕ ಮಾಡ್ಕೋಬೇಕಂತಂದ್ರೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಅದು ಸಾಧಿಸಿ, ಅದು ನಡೆದು ಸಾಧಿಸಿ ತೋರಿಸಿದ್ರು. ಆ ರೀತಿ ಅದು ನಮಗೆ ಪಾಠ ಆಗ್ಬೇಕು. ಅದನ್ನು ನಾವು ಕಲ್ಕೈ ಹೇಳಿದ್ರು ಇವ್ರು ಜೋಶಿ ಅವ್ರು ಹೀಗೆ ಮಕ್ಕಳಿಗೆ ಇದನ್ನು ಓದಿ ನೀವು ಆ ರೀತಿ ಪ್ರಾಸ್ತಾವಿಕವಾಗಿ ಭಾಳ ಚೆನ್ನಾಗಿ ಮಾತಾಡಿದ್ರು. ನಿಜವಾಗಿ ನನಗೂ ಮನಸ್ಸಿಗೆ ಏ ಇಲ್ಲ ಬರ್ತಾರಿಲ್ಲ ಅಂದರೆ, ಇಂಥ ಅವಕಾಶ ನಮಗೊಂದು ಅವಕಾಶ ಕೊಡ್ತಾರಂದ್ರೆ ನಾನು ಯಾಕೆ ಬರಲಿ? ಅದು ಯಾ MLA MLA ಸಂಬಂಧ ಇಲ್ಲ. ನಾವು ಒಬ್ಬ ವಿದ್ಯಾವಂತ, ಆ ಕರೆ ಆತ್ಮೀಯತೆಯಿಂದ ಕರೆದ ನಮ್ಮ ಮೊದಲು ಬರ್ತೇನೆ, ಟೈಮ್ ಸರಿಯಾಗಿ ಬರ್ತೇನೆ ಅಂತ ಹೇಳಿದ್ದೆ. ಆ ರೀತಿ ಬಂದ್ವಿ. ನಿಜವಾಗಿ ಕೇಳಿ ಇಲ್ಲಿ ಬಂದ ಮೇಲೆ ನನಗೆ ಭಾಳ ಖುಷಿ ಅಂತು. ಈ ಕೆಲ ಪರಿಚಯ ಮಾಡಿಸಿದ್ರು ಬಸವರಾಜರಾಗಲಿ, ಇವ್ರು ಕೆಲವು ಮಂದಿ ಪರಿಚಯ ಹೇಳಿದ್ರು ಇವ್ರ ಬಗ್ಗೆ. ಇವನ್ನು ಕೇಳಿದ್ರೆ ಎಲ್ಲಿ ಹೆಂಗೆ ಹುದುಗಿರ್ತದ ಅನ್ನೋದು ಗೊತ್ತಾಗಿಲ್ಲ ನಮಗೆ. ನಾವು ಬರೀ ಒಂದು ಇಂಚ್ ಬಟ್ಟೆ ಹಳದಿ ಚಾರ್ಜ್ ಇಟ್ಕೊಂಡು ನೋಡಿಬಿಟ್ಟಿರ್ತೀವಿ ಎಲ್ಲರನ್ನು. ಇದು ಕಂಪ್ಯೂಟರ್ ಸಂಸ್ಥೆ, ಇದು ಹಂಗೆ ಸ್ಟೂಡೆಂಟ್ಸು ಹಿಂಗೆ ಒಂದು ಏನೋ ಇದು ದಡ್ಡತನದ ದೃಷ್ಟಿ ಇಟ್ಕೊಂಡು ನೋಡಿಬಿಟ್ಟಿರ್ತೀವಿ. ಆದ್ರೆ ಒಳಗೆ ಹೆಂಗೆ ಹುದುಗಿರ್ತಾವ ಅನ್ನೋದು ಅಲ್ಲಿ ಹೋಗಿ ಬಂದಾಗ ಯಜಮಾನ್ರ ಬಗ್ಗೆನೇ ಹೇಳಿದರು. ಇವೆಲ್ಲ ನಿಜವಾಗಿ ಭಾಳ ಸಂತೋಷ. ಆಮೇಲೆ ಪ್ರತಿ ವರ್ಷ ನೀವು ಮಾಡ್ತಾರಂದಮೇಲೆ ನೀವು ಇದೊಂದು ದೊಡ್ಡ ತಪಸ್ಸು.
ನಿಜವಾಗಿ ತಪಸ್ಸು ತಪಸ್ಸು ಅದು ಮಾದರಿಯ. ನಮ್ಮ ಕುಷ್ಟಗಿ ಆಗೋದಲ್ಲ, ನಮಗೆ ಅಭಿಮಾನ. ಇಂಥವ್ರು ಅದಿರಲ್ಲ, ನೀವು ಇಂಥ ನಡ್ಸ್ಕೊಂಡು ಹೋಗ್ತಾರಲ್ಲ. ನಾವು ಎಲ್ಲೇ ಸ್ವಾಮಿ ವಿವೇಕಾನಂದ ಬರೀ ಅಲ್ಲೇ ಅಲ್ಲೇ ಜಿಲ್ಲಾ ಮಟ್ಟದಾಗ ಅಲ್ಲಿ ಯಾರೋ ಎಜುಕೇಟೆಡ್ ಕಾಲೇಜ್ ಸ್ಟೂಡೆಂಟ್ಸು ಅಥವಾ ಇಂಥವು ಏನಾರ ಮಾಡ್ತಿರ್ತಾರೆ. ಇಂಥ ನಮ್ಮ ಕುಷ್ಟಗಿ ಕುಗ್ರಾಮ, ನಾವೆಲ್ಲ ಹಿಂದುಳಿದವರು. ನಾವೆಲ್ಲ ಸ್ವಾತಂತ್ರ್ಯ ಎಲ್ಲರಿಗೆ ಸಿಕ್ಕ, ನಮ್ಗೆ ಒಂದು ವರ್ಷ ತಡೆದು ಸಿಕ್ಕ ಸ್ವಾತಂತ್ರ್ಯ. ಅಂದ್ರೆ ನಾವು ಯಾಕೆ ಹೇಳ್ದ ಮಾತಂದ್ರೆ ಭಾಳ ಬ್ಯಾಕ್ವರ್ಡ್ ನಾವು. ಯಾವುದಕ್ಕೆ? ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಅದು ಆಟೋಮೆಟಿಕ್ ಅದು. ಇವೆಲ್ಲ ದೃಷ್ಟಿಯಿಂದ ಹಿಂದುಳಿದ ಸಮಾಜದಾಗ ಇಂಥಲ್ಲಿ ತಾಲೂಕದಾಗ ನೀವು ಈ ರೀತಿ ಕಾರ್ಯಕ್ರಮ ಮಾಡ್ತಂದ್ರೆ ನಮ್ಗೆ ನಿಜವಾಗಿ ಭಾಳ ಅಭಿಮಾನ. ಯಾಕಂದ್ರೆ ಈಗ ನಮ್ಮ ಇವತ್ತನ ಇಲ್ಲಿ ಒಬ್ಬ ನಮ್ಮ ಹುಲಿಯಾಪುರ ಹುಡುಗ ಈಗ ಸುಮ್ಮನೆ ಏನೋ ಆಗಿ ವೇಸ್ಟಾಗಿ ಹೋಗ್ತಿದ್ದ. ಏನೋ ಒಂದು ಸಂಸ್ಥೆ ತೆಗೆದು ಚಲೋ ಹೆಸರು ಗಳಿಸ್ಬೇಕು. ಭಾಳ ಹಿಗ್ಗಿ ಅಂತ ನೋಡೋದು ನಮಗೆ. ಯಾಕಂದ್ರೆ ಈಗ ಮಾಡೋ ಉದ್ಯೋಗ ಏನು ಮಾಡ್ತಾರ ಅನ್ನೋದು ಭಾಳ ಪ್ರಮುಖ. ಜನರ ಮೇಲೆ ಪರಿಣಾಮ, ಅದರಿಂದ ಪ್ರೋತ್ಸಾಹ. ಮನುಷ್ಯ ಮನುಷ್ಯ ಯಾವಾಗ ಹುಟ್ಟು ಸಾವು ಎರಡೂ ನಮ್ಮ ಕೈಗಿಲ್ಲ. ಆದರೆ ಹೆಂಗಿರ್ಬೇಕು ಅನ್ನೋದು ಅದಕ್ಕೂ ಅವನ ಕೃಪಾ ಬೇಕು. ಅವನ ಕೃಪಾ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಆ ಕೃಪಾ ಕೇಳಿದಾಗ ಸಿಗುತ್ತೆ, ಹಂಗೆ ಸಿಗೋದಿಲ್ಲ. ಆ ಭಕ್ತಿ ಮಾಡಿದಾಗ ಹಂಗೆ ಸಿಗೋದಿಲ್ಲ. ಅದಕ್ಕೆ ಆ ರೀತಿ ನಾವು ನೋಡಿ ಭಾಳ ಸಂತೋಷ ಆಯ್ತು. ಹೆಚ್ಚಿಗೆ ನಾನು ವಿವೇಕಾನಂದರ ಬಗ್ಗೆ ಈ ಪುಸ್ತಕ ನಿನ್ನೆ ಓದಿದ್ರೆ ನಾವು ಒಂದಿಟ್ಟು ನೋಡ್ತಿದ್ದೆಲ್ಲ ಅಂತ ಅನಿಸ್ತಿತ್ತು. ಅದಕ್ಕೆ ಸಂತೋಷ. ದೇವರು ಒಳ್ಳೇದು ಮಾಡಲಿ, ಇದು ಕಾಯಂ ಶಾಶ್ವತ ಆಗಲಿ. ಏನು ಪ್ರಾಸ್ತಾವಿಕವಾಗಿ ಜೋಶಿಯವರು ಮಾತಾಡ್ಯಾರ, ಅದನ್ನು ಆಚರಣೆಯಲ್ಲಿ ತಂದು ಮಾಡಿದ್ದ ಆತಂದ್ರೆ ಅವ್ರು ಮಾಡಿದಕ್ಕೂ ಸಾರ್ಥಕ ಆಗ್ತದೆ. ಅದು ಸಾರ್ಥಕತೆ ಅವ್ರಿಗೆ. ನಾವು ಜೀವನ ಸಾರ್ಥಕ ಮಾಡ್ಕಿಂತದ್ರಿಂದ ಮಾರ್ಗದರ್ಶನದಿಂದ ಸಾರ್ಥಕತೆ ಆಗೋದು ಅವ್ರಿಗೆ ಪುಣ್ಯ ತಟ್ಟುತ್ತ, ನಮ್ಮದಕ್ಕೆ ಮೊದಲ ಪುಣ್ಯ ತಟ್ಟುತ್ತ, ನಾವು ಆ ಪುಣ್ಯ ಭಾಗ್ಯಗಳಾಗಿಬಿಡ್ತೀವಿ. ಅದ್ರ ಜೊತೆಗೆ ಅವ್ರಿಗೂ ಇಷ್ಟು ಹುಟ್ಟುತ್ತ. ಯಾಕಂದ್ರೆ ಇದು ಕಾರಣೀಕರ್ತರಾದ್ರಲ್ಲ, ಅದಕ್ಕಿಂತ ಕೆಲಸಗಳನ್ನು ಮಾಡೋದಕ್ಕೆ ಆ ಸಂತೋಷ. ಆ ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಗುರುಗಳು ಮತ್ತು ಇನ್ನೂ ಎಲ್ಲರೂ ಅವರಿಗೆ ಶಕ್ತಿ ಕೊಡಲಿ, ಆಯುರಾರೋಗ್ಯ, ಸಂಪತ್ತು ಮತ್ತು ಒಳ್ಳೆಯ ಸಂಸ್ಥೆ, ಉದ್ಯೋಗನೂ ಒಳ್ಳೆಯ ಸಂಸ್ಥೆ, ಕಂಪ್ಯೂಟ್ರ್ ಎಜುಕೇಷನ್ ಏನಾರ ಒಂದು ವ್ಯಾಪಾರದ್ದಲ್ಲ ಏನೋ ಅಲ್ಲ. ಅದಕ್ಕೆ ಇಂಥದ್ದು ಅವರಿಗೆ ಭಗವಂತ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಅನುಕರಣೆ ಮಾಡಲಂತ ಹೇಳಿ. ಇಂಥ.